ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ದಲಿತ ಸಿಎಂ ಎಂಬ ಪದವನ್ನು ಕಂಡಿಲ್ಲ, ಇದುವರೆಗೂ ನಡೀತಾ ಬಂದಿದೆ. ಆದ್ದರಿಂದ ದಲಿತರ ಓಟು ಪಡೆದು ಸರ್ಕಾರವನ್ನು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಇಲ್ಲಿಯವರೆಗೂ ದಲಿತ ಸಿಎಂ ಮಾಡಿಲ್ಲ. ಈಗ ಮುಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದಿನ ಮುಖ್ಯಮಂತ್ರಿ ಮಾಡಬೇಕೆಂದು ಬೀದರ್ ಜಿಲ್ಲೆಯ ಹೋರಾಟಗಾರರಾದ ರಾಘವೇಂದ್ರ ಚಲವಾದಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ರಾಜ್ಯ ಸಮಿತಿ ಸದಸ್ಯರಾಗಿರುತ್ತಾರೆ. ಜಿಲ್ಲಾ ವರದಿಗಾರರು ಪ್ರಭು ಸೋನಿ ಜೊತೆ ಅನಿಲ್ ಕುಮಾರ್.
ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ CM ಕುರ್ಚಿಗಾಗಿ ಹಲವು ನಾಯಕರುಗಳು ರೇಸಲ್ಲಿದ್ದಾರೆ. ನಮ್ಮ ವತಿಯಿಂದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ವತಿಯಿಂದ ಹಾಗೂ ದಲಿತರ ವತಿಯಿಂದ ನಾನು ಮನವಿ ಮಾಡಿಕೊಳ್ಳೋದು ಏನಂದರೆ, ನಮ್ಮ ರಾಜ್ಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಮುಖ್ಯಮಂತ್ರಿಯನ್ನು ಮಾಡಬೇಕು ಕಾಂಗ್ರೆಸ್ ಹೈಕಮಾಂಡ. ಅವರನ್ನು ಯಾಕೆ ಮಾಡ್ಬೇಕಂತಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇವಾಗ ಜೀವಂತ ಇದೆ ಅಂತಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರಮುಖ ಕಾರಣರಾಗಿ ಆಗಿರ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ KPCC ಅಧ್ಯಕ್ಷರನ್ನಾಗಿ ಸುಮಾರು 8 ವರ್ಷ ಸೇವೆ, ಸುದೀರ್ಘವಾಗಿ 8 ವರ್ಷ ಸೇವೆ ಸಲ್ಲಿಸಿ ಹಾಗೂ ಕರ್ನಾಟಕ ರಾಜ್ಯದ ಪ್ರಥಮ ದಲಿತ ಉಪ ಮುಖ್ಯಮಂತ್ರಿಯನ್ನಾಗಿ, ಪ್ರಥಮ ಉಪ ಮುಖ್ಯಮಂತ್ರಿಯನ್ನಾಗಿ ಜಿ ಪರಮೇಶ್ವರ್ ಅವರನ್ನು ಸೇವೆ ಸಲ್ಲಿಸಿದ್ದಾರೆ. ಹಾಗೂ ಗೃಹ ಮಂತ್ರಿ ಇವಾಗ ಪ್ರೆಸೆಂಟ್ ಇವಾಗ ಹೋಮ್ ಮಿನಿಸ್ಟರ್ ಆಗಿ ಸಮರ್ಥವಾಗಿ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಯಾಗಿ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಅವರನ್ನು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಮಾಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಆಗಿದೆ. ಯಾಕೆ ಮಾಡಬೇಕಾ ಆಗಿದೆ ಅಂತಂದರೆ, ಇವಾಗ KC ರೆಡ್ಡಿಯಿಂದ ಇಲ್ಲಿವರೆಗೂ ಜಿ ಪರಮೇಶ್ವರ್ ಅದು KC ರೆಡ್ಡಿಯಿಂದ ಇಲ್ಲಿವರೆಗೂ ಸಿದ್ದರಾಮಯ್ಯದಿಂದ ಹಾಗೂ ಅವರನ್ನು ಎಲ್ಲ ಸಮುದಾಯದ ಮುಖ್ಯಮಂತ್ರಿಯನ್ನು ಮಾಡಿದ್ದಾರೆ. ಲಿಂಗಾಯತರನ್ನು ಮುಖ್ಯಮಂತ್ರಿ ಮಾಡಿದ್ದಾರೆ. ನಮ್ಮ ಕುರುಬ ಸಮುದಾಯದವರನ್ನು ಕೂಡ ಇವಾಗ 2 ಸರಿ ಆಗಿದ್ದಾರೆ ಸಿದ್ದರಾಮಯ್ಯ ಅವರು. ಹಾಗೂ ವೀರಪ್ಪ ಮೊಯ್ಲಿ ಕೂಡ ಆಗಿದ್ದಾರೆ.
ಮರಾಠ,
ಹಾಗೂ ಧರ್ಮ್ ಸಿಂಗ್
ಈಡ್ಗರ್
ಸಾಹೇಬರು ರಜಪೂತ್ ಸಮುದಾಯದಿಂದ ಕೂಡ ಆಗಿದ್ದಾರೆ. ರಜಪೂತ್ ಈಟಿಗ ಸಮುದಾಯದಿಂದ ಎಸ್ ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾರೆ.
ಮತ್ತು ಈಡ್ಗರ್.
ದಲಿತರನ್ನು ಇಲ್ಲಿವರೆಗೂ ಮುಖ್ಯಮಂತ್ರಿ ಮಾಡಿಲ್ಲ. ಇವಾಗ ಈ ರಾಜ್ಯದಲ್ಲಿ ಅಥವಾ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜೀವಂತವಾಗಿದೆ ಅಂದರೆ ದಲಿತರೇ ಪ್ರಮುಖ ಕಾರಣ. ಇವಾಗ ರಾಜ್ಯದಲ್ಲಿ ಮುಣುಗುತ್ತಿರೋ ಹಡಗಾಗಿತ್ತು ಕಾಂಗ್ರೆಸ್ ಪಕ್ಷ. ಅವಾಗ ಜಿ ಪರಮೇಶ್ವರು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಕೆಲವು ಹಿರಿಯ ದಲಿತ ನಾಯಕರು ಹಾಗೂ ದಲಿತ ಪರ ಸಂಘಟನೆದವರು, ದಲಿತ ಪರ ಹೋರಾಟಗಾರರೇ ಇವಾಗ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣವಾಗಿದೆ.
ಎಲ್ಲ ದಲಿತರು ನಾಯಕರೇ ಪ್ರಮುಖ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಜಿ ಪರಮೇಶ್ವರನ್ನು ಮುಖ್ಯಮಂತ್ರಿಯನ್ನು ಮಾಡಿದರೆ ಈ ರಾಜ್ಯ ಅಭಿವೃದ್ಧಿ ಆಗೇ ಆಗುತ್ತೆ. ಅದಕ್ಕಾಗಿ ನಮ್ಮ ಅನಿಸಿಕೆ ಏನಪ್ಪ ಅಂದರೆ ಡಾಕ್ಟರ್ ಜಿ ಪರಮೇಶ್ವರನ್ನು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಮಾಡಬೇಕನ್ನೋದೇ ನಮ್ಮ ಅನಿಸಿಕೆ. ನಮ್ಮ ಹೆಸರು ಛಲವಾದಿ ರಾಘವೇಂದ್ರ ಮುನ್ಕೆರ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಹಾಗೂ ವಿವಿಧ ದಲಿತ ಸಂಘಟನಾ ಒಕ್ಕೂಟದ ಬೀದರ್ ಜಿಲ್ಲಾ ಉಪಾಧ್ಯಕ್ಷರು.